All I want is some tender love from you, baby. Oh.
Hi hello ನಮಸ್ಕಾರ ಫ್ರೆಂಡ್ಸ್. ಫ್ರೆಂಡ್ಸ್ ಇವತ್ತು ನೋಡ್ರಿ ನಾನು ಶಾವಿಗೆ ಉಪ್ಪಿಟ್ಟು ಮಾಡಾಕತ್ತೇನೆ ರೀ. ಸೊ ಶಾವಿಗೆ ಉಪ್ಪಿಟ್ಟಿಗೆ ಇವತ್ತು ಕ್ಯಾರೆಟ್ ಹಾಕಿ ಮಾಡಾಕತ್ತೇನೆ ರೀ. ಸೊ ಬರ್ರಿ ಫ್ರೆಂಡ್ಸ, ಇವತ್ತಿಂದ ನಮ್ದು ಶಾವಿಗೆ ಉಪ್ಪಿಟ್ಟು ಹೆಂಗೆ ಮಾಡೋದಂತ ನೋಡೋಣ ರೀ. ಸೊ ಸಿಂಪಲ್ ಆದ ಒಂದು ರೆಸಿಪಿ ತೋರ್ಸಾಕತ್ತೇನೆ ರೀ. ಇಷ್ಟ ಆದ್ರೆ please like and share comment ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಫ್ರೆಂಡ್ಸ ಈಗ ನೋಡಿರಿ ನಾನು ಮಸಾಲೆ ಏನು ತೊಗೊಂಡೇನಪ್ಪ ಅಂದ್ರೆ ಶಾವಿಗೆ ಉಪ್ಪಿಟ್ಟು ಮಾಡೋಕೆ ಉಳ್ಳಾಗಡ್ಡಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಒಂದೆರಡು ಕ್ಯಾರೆಟ್ ತೊಗೊಂಡೇನಿ ರೀ.
जुबाल रखी क्या फजर का खाना रखी क्या दोपहर खाना रखी क्या कथा
ಸೊ ಅದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಈಗ ಒಗ್ಗರಣೆಗೆ ಹಾಕಿದ್ದೀನಿ ರೀ, ಸಾಸಿವೆ ಜೀರಿಗೆ ಹಾಕಿ. ಸೊ ಇದನ್ನು ಸ್ವಲ್ಪ ಫ್ರೈ ಆಗಕ್ಕೆ ಬಿಡ್ಬೇಕು ರೀ, ಒಂದೆರಡು ನಿಮಿಷ ಫ್ರೈ ಆಗಕ್ಕೆ ಬಿಟ್ಟು ಆಮೇಲೆ ನಾವು ಶಾವಿಗೆ ಎಷ್ಟು ತೊಗೊಂಡಿದ್ದೀವಿ ಅಷ್ಟಕ್ಕೆ ನಮ್ಗೆ ನೀರು ಹಾಕ್ಕೋಬೇಕ್ರಿ.
कल भी फलो से गरम करो हम खाना देखी कि नहीं खाना परसों गाले नहीं मांग नंबर जाफर फोन में तो मेरे फोन में
ಅಂದ್ರೆ ನಮ್ಗೆ ಶಾವಿಗೆ ಎಷ್ಟು ಇರ್ತಾವೆ ಅದ್ರ ತಕ್ಕಂಗೆ ನಾವು ನೀರು ಹಾಕ್ಕೊಂಡ್ರೆ ನಮ್ಗೆ ಕರೆಕ್ಟಾಗಿ ಶಾವಿಗೆ ಉಪ್ಪಿಟ್ಟು ರೆಡಿಯಾಗಿ ಬರ್ತೈತೆ ರೀ. ಸೊ ನೋಡಿರಿ ಫ್ರೆಂಡ್ಸ್, ಈಗ ನಾನಂತೂ ನೀರು ಹಾಕ್ಕೊಂಡೆ ರೀ.
जाफर फोन में चलते सब भी हो।
ನೀರು ಹಾಕಿದ ಮೇಲೆ ಈಗ ಉಪ್ಪೊಂದು ಹಾಕೋದಿರ್ತೈತಲ್ಲ ರೀ, ಅದ್ರ ಸಂಬಂಧ ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ ರೀ.
नहीं फोन आम रहता तो नंबर
ನಾನು ಈಗ ಶಾವಿಗೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೆ ರೀ. ಅಂದ್ರೆ ಮನ್ಯಾಗ ನಾವು ಎಷ್ಟು ಜನ ಇರ್ತೀವಿ ಅಷ್ಟು ಜನಕ್ಕೆ ನಾವು ಇದು ಶಾವಿಗೆನ ತೊಗೊಂಡು ನಾವು ಉಪ್ಪಿಟ್ಟು ಮಾಡಿದ್ರೆ ಕರೆಕ್ಟಾಗಿ ಬರ್ತೈತೆ ರೀ ನಮ್ಗೆ.
नंबर फोन आम रहता।
ಸೊ ನೋಡಿರಿ ನಾನು ಒಂದೂವರೆ ಚಮಚದಷ್ಟು ಈಗ ಉಪ್ಪು ಹಾಕೇನಿ ರೀ. ಯಾಕಂದ್ರೆ ಶಾವಿಗೆನೂ ಹಾಕ್ಬೇಕು ಹಾಕೋದೈತಲ್ಲ ರೀ, ಅದ್ರ ಸಂಬಂಧ. ಈಗ ನೀರಂತೂ ಕುದಿಯಾಕತ್ತಾವ್ರಿ. ಶಾವಿಗೆ ನೀರಿಂದ ಜಾಸ್ತಿ ಏನು ಕುದಿಸ್ಬಾರ್ದು ರೀ. ಶಾ ಜಾಸ್ತಿ ಕುದಿಸಿದ್ರೆ ನಮ್ಗೆ ಉಳ್ಳಾಗಡ್ಡಿ ಎಲ್ಲ ಬೆಂದು ಒಂಥರ ಕಿಚಡಿ ಆದಂಗೆ ಆಗ್ತೈತೆ ರೀ. ಒಂದು ಮೀಡಿಯಮ್ ಇದ್ರಾಗ ನಾವು ನಾರ್ಮಲ್ ಉಪ್ಪಿಟ್ಟು ಹೆಂಗೆ ಮಾಡ್ತೀವಿ ರವಾದ ಅದೇ ಥರ ನಾವು ಇದನ್ನು ಮಾಡ್ಕೋಬೇಕು ರೀ. ಸೊ ಇನ್ನೊಂದು ಸೈಡ್ನಾಗ ನಾನು ಡಬ್ರ್ಯಾಗ ಒಂದು ಸ್ವಲ್ಪ ಶಾವಿಗೆನ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಮುರ್ಕೊಂಡಿದ್ದೆ ರೀ. ಅದು ಸಣ್ಣದಾಗಿ ಮುರ್ಕೊಂಡ್ರು ಇಷ್ಟ ಆಗಿದಾವೆ ರೀ. ಅದನ್ನು ಬಿಸಿ ಮಾಡ್ಕೊಂಡಿದ್ದೆ ರೀ. ಯಾವಾಗಲೂ ನಾವು ಬಿಸಿ ಮಾಡ್ಕೋಬೇಕು ರೀ. ಇಲ್ಲಿಗಾರ ನಾವು ಹಂಗೆ ಹಸಿವು ಹಾಕಿಬಿಟ್ರೆ ಗಂಟು ಗಂಟು ಆಗ್ತೈತೆ ರೀ ಉಪ್ಪಿಟ್ಟು.
मैं घसीटलं कई सल्ली टीवी.
ಅದ್ರ ಸಂಬಂಧ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೆ ರೀ ಉಗುರು ಬೆಚ್ಚಂಗೆ. ಈಗ ನೋಡಿರಿ ಇದು ಅದು ಶಾವಿಗೆನ ಈಗ ನೀರು ಕುದಿಯಾಕತ್ತೈತೆ ರೀ, ನೀರಿಗೆ ಹಾಕಿದ್ದೀನಿ ರೀ. ಸೊ ನೋಡಿರಿ ಫ್ರೆಂಡ್ಸ, ನಾನು ಶಾವಿಗೆ ಎಷ್ಟು ತೊಗೊಂಡಿದ್ದೀನಿ, ನೀರು ಕರೆಕ್ಟಾಗಿ ಹಾಕಿದ್ದೆ ರೀ. ಸೊ ಕರೆಕ್ಟಾಗಿ ನಮ್ಗೆ ಶಾವಿಗೆ ಉಪ್ಪಿಟ್ಟಿಗೆ ಶಾವಿಗೆಗೆ ಆರ ನೀರಿಗೆ ಕರೆಕ್ಟ್ ಆಗೈತೆ ರೀ. ಸೊ ನೋಡಿರಿ ಫೈನಲಿ ನಮ್ದು ಶಾವಿಗೆ ಉಪ್ಪಿಟ್ಟು ರೆಡಿ ಆಯ್ತು ರೀ ಫ್ರೆಂಡ್ಸ. ಈಗ ನಾವು ಒಂದು ಸ್ವಲ್ಪ ಅಳಾಕಂತಂದು ಬಿಡನ್ರಿ. ಈಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಾಕಿದ್ದೀನಿ ರೀ. ಸೊ ನೋಡಿರಿ ಫೈನಲಿ ನಮ್ದು ಉಪ್ಪಿಟ್ಟು ರೆಡಿ ಆತ್ರಿ ಫ್ರೆಂಡ್ಸ. ಒಂದೆರಡು ನಿಮಿಷ ಅಳಾಕಂತಂದು ಬಿಡನ್ರಿ. ಬಿಟ್ಟ ಮೇಲೆ ಉಪ್ಪಿಟ್ಟು ನೋಡ್ರಿ ಹೆಂಗೆ ರೆಡಿಯಾಗಿ ಬಂದಿರುತ್ತೆ. ಸೊ ಉದುರು ಉದುರಾಗಿ ಬಂದಿರುತ್ತೆ ರೀ. ನಾವು ಯಾವಾಗಲೂ ಶಾವಿಗೆನ ಬಿಸಿ ಮಾಡಿ ಹಾಕಿ ಹಾಕೋದ್ರಿಂದ ನಮ್ಗೆ ಶಾವಿಗೆ ಉದುರಾಗಿ ಉಪ್ಪಿಟ್ಟನು ಮಸ್ತಾಗಿ ಬರ್ತೈತೆ ರೀ ಫ್ರೆಂಡ್ಸ. ಸೊ ಫೈನಲಿ ನೋಡ್ರಿ ಈ ಥರ ರೆಡಿ ಆತ್ರಿ ಫ್ರೆಂಡ್ಸ. ನೋಡ್ರಿ ಇವತ್ತಿಂದ ಈ ಸಣ್ಣದೊಂದು ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share comment ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.